ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ನನ್ನ ಅನೇಕ ವೀಕ್ಷಕರು ಅನೇಕ ಸಮಸ್ಯೆಗಳನ್ನು ಕಾಮೆಂಟ್ಗಳಲ್ಲಿ ಮತ್ತು ಕರೆ ಮಾಡಿ ವಿಚಾರಣೆ ಮಾಡ್ತಾ ಇರ್ತಾರೆ. ನನಗೆ ಬಂದಿರತಕ್ಕಂತಹ ಕರೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರೆ ಮಾಡಿರ್ತಕ್ಕಂತಹ ಸಮಸ್ಯೆಗಳೆಂದರೆ ಕುಟುಂಬದಲ್ಲಿ ಕಿರಿಕಿರಿ, ದಂಪತಿಗಳ ನಡುವೆ ಹೊಂದಾಣಿಕೆ ಇಲ್ಲದೆ ಇರತಕ್ಕಂಥದ್ದು, ಹಾಗೆ ಪತಿ ಅಥವಾ ಪತ್ನಿ ಪರಸ್ತ್ರೀ ಅಥವಾ ಪರಪುರುಷನ ವ್ಯಾಮೋಹದಲ್ಲಿದ್ದು ಸಾಂಸಾರಿಕ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಕಾಣ್ತಾ ಇರತಕ್ಕಂತಹ ಅನೇಕರು ಕರೆ ಮಾಡಿ ವಿಚಾರಣೆ ಮಾಡಿರ್ತಾರೆ. ಕುಟುಂಬ ಸದಸ್ಯರಲ್ಲಿ ಪ್ರತಿಯೊಬ್ಬರೂ ನಮಗೆ ಹೊಂದಿಕೊಂಡು ಹೋಗಲು ಪತಿ ಅಥವಾ ಪತ್ನಿ ನಮ್ಮ ಕಡೆ ಆಕರ್ಷಿತರಾಗಬೇಕಾದ್ರೆ ಯಾವುದಾದರೂ ತಂತ್ರ ಉಪಾಯವನ್ನು ತಿಳಿಸ್ಕೊಡಿ ಎಂದು ಸಾಕಷ್ಟು ಜನ ವಿಚಾರಣೆ ಮಾಡಿರೋದ್ರಿಂದ ಇಂದಿನ ಈ ವಿಡಿಯೋದಲ್ಲಿ ಅಥವಾ ಈ ಒಂದು ಸಂಚಿಕೆಯಲ್ಲಿ ದಂಪತಿಗಳ ನಡುವೆ ಇರತಕ್ಕಂತಹ ಭಿನ್ನಾಭಿಪ್ರಾಯಗಳು ದೂರವಾಗಿ ಒಬ್ಬರಿಗೊಬ್ಬರು ಆಕರ್ಷಿತರಾಗಬೇಕು. ನನ್ನ ಕುಟುಂಬ, ಇದು ನನ್ನ ಪತಿ ಅಥವಾ ನನ್ನ ಪತ್ನಿ, ಈ ಒಂದು ಮನೋಭಾವನೆ ಅವರ ಮನಸ್ಸಿನಲ್ಲಿ ಕೂಡ ಬರಬೇಕು. ಯಾವ ಸಮಯದಲ್ಲಾದರೆ ಈ ಒಂದು ಮನೋಭಾವನೆ ಅವರ ಮನಸ್ಸಲ್ಲಿ ಕೂಡಿ ಬರ್ತದೋ, ಹೊರಗಿನ ಪ್ರಪಂಚದಲ್ಲಿರ್ತಕ್ಕಂತಹ ಪರಸ್ತ್ರೀ ಅಥವಾ ಪರಪುರುಷನ ವ್ಯಾಮೋಹವನ್ನು ತ್ಯಜಿಸಿ ಬಿಡ್ತಾರೆ. ಹಾಗೆ ಮನೆಯಲ್ಲಿ ಯಾವುದೇ ನಿಮ್ಮ ಕುಟುಂಬ ಸದಸ್ಯರು ನಿಮ್ಮ ಮಾತುಗಳಿಗೆ ಬೆಲೆ ಕೊಡ್ತಾ ಇರಲ್ವೋ ಅಂಥವ ವ್ಯಕ್ತಿಯನ್ನು ನಿಮ್ಮ ಮಾತುಗಳನ್ನು ಕೇಳುವಂತೆ ಈ ಒಂದು ಉಪಾಯದಿಂದ ಆ ವ್ಯಕ್ತಿಗಳು ಸದಾ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳೋದಕ್ಕೆ ನಿಮ್ಮ ಕುಟುಂಬ ಸದಸ್ಯರಲ್ಲಿ ಯಾರಾದರೂ ಆಗಿರ್ಬೋದು, ನಿಮ್ಮ ಸೋದರ ಸೋದರಿಯರು, ದಂಪತಿಗಳಾದರೆ ಪತಿಗಾಗಿ ಪತ್ನಿಯು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು ಅಥವಾ ಪತ್ನಿಗಾಗಿ ಪತಿಯೂ ಸಹ ಈ ಒಂದು ಪ್ರಯತ್ನವನ್ನು ಪಡಬಹುದು. ಪ್ರೀತಿಸಿರ್ತಕ್ಕಂತಹ ಪ್ರೇಮಿಗಳಲ್ಲಿ ಒಬ್ಬರಿಂದೊಬ್ಬರು ದೂರವಾದಾಗ ಅಥವಾ ಇಬ್ಬರು ಪ್ರೇಮಿಗಳ ನಡುವೆ ಮೂರನೇ ವ್ಯಕ್ತಿಯ ಪ್ರವೇಶವಾದಾಗ, ನಾನಾಗಲೇ ಹೇಳಿದ್ದೇನೆ, ದಂಪತಿಗಳ ನಡುವೆಯೂ ಮೂರನೇ ವ್ಯಕ್ತಿಯ ಪ್ರವೇಶವಾದಾಗ, ಪ್ರೇಮಿಗಳ ನಡುವೆಯೂ ಮೂರನೇ ವ್ಯಕ್ತಿ ಪ್ರವೇಶವಾದಾಗ ನಿಮ್ಮನ್ನು ಹೆಚ್ಚಿಗೆ ನಿಮಗೆ ಸಮಯ ಕೊಡದೆ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಬರ್ತಾರೆ. ಅಂತಹ ಸಂದರ್ಭಗಳಲ್ಲಿ ಆ ವ್ಯಕ್ತಿ ನಿಮಗೆ ಮತ್ತೆ ಆಕರ್ಷಿತನಾಗಬೇಕು, ನಿಮ್ಮ ಕಡೆ ಅಟ್ರಾಕ್ಟ್ ಆಗಬೇಕಾದ್ರೆ ಈ ಒಂದು ಉಪಾಯ ಒಳ್ಳೆಯ ಶುಭ ಫಲವನ್ನು ಕೊಡ್ತಕ್ಕಂಥದ್ದು. ಅದು ಅತಿ ಶೀಘ್ರವಾಗಿ ನೀವು ಇದರಿಂದ ಲಾಭವನ್ನು ಪಡೆಯಬಹುದು. ಆದರೆ ಈ ರೀತಿಯ ತಂತ್ರವಿಧಾನಗಳನ್ನು ಪ್ರಯತ್ನ ಪಡಬೇಕಾದ್ರೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ದುರಾಲೋಚನೆಯನ್ನು ಇಟ್ಕೊಳ್ಬಾರ್ದು. ನಿಮಗೆ ಪರಿಚಯವೇ ಇಲ್ಲದ ಯಾವುದೇ ವ್ಯಕ್ತಿಯ ಮೇಲೂ ಸಹ ಈ ಉಪಾಯವನ್ನು ಅಥವಾ ಈ ಪ್ರಯೋಗವನ್ನು ಪ್ರಯತ್ನಿಸಬಾರ್ದು. ನಿಮ್ಮ ಕುಟುಂಬ ಸದಸ್ಯರಾಗಿರಬೇಕು, ದಂಪತಿಗಳಾಗಿರಬೇಕು, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇಲ್ವಾ, ಅವರಿಗಾಗಿಯೂ ಸಹ ನೀವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ಬೋದು. ಸಾಕಷ್ಟು ಜನ ಕರೆ ಮಾಡಿ ಹೇಳ್ತಾರೆ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ದುಷ್ಟ ಸ್ನೇಹಿತರ ಸಹವಾಸ ಮಾಡಿರ್ತಾರೆ, ತಡವಾಗಿ ಮನೆಗೆ ಬರ್ತಾರೆ, ಹಿರಿಯರ ಮಾತಿಗೆ ಗೌರವ ಕೊಡೋದಿಲ್ಲ, ಈ ರೀತಿ ಸಮಸ್ಯೆಗಳಿರ್ತಕ್ಕಂತಹ ಇಂತಹ ವ್ಯಕ್ತಿಗಳ ಮೇಲೆ ತಾವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈಗ ಉಪಾಯವನ್ನು ಹೇಗೆ ಪ್ರಯತ್ನ ಮಾಡಬೇಕು, ಯಾವ ದಿನಗಳಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕೆಂಬುದನ್ನು ತಿಳಿಸ್ಕೊಡ್ತೇನೆ. ನಿಮ್ಮ ಉದ್ದೇಶ, ನೀವು ಈ ಉಪಾಯವನ್ನು ಪ್ರಯತ್ನ ಪಡ್ತಾ ಇರ್ತಕ್ಕಂತಹ ಉದ್ದೇಶ ಅದು ಸದುದ್ದೇಶದಿಂದ ಕೂಡಿದ್ರೆ ನೀವು ಇದರಲ್ಲಿ ಲಾಭ ಪಡೆಯೋದ್ರಲ್ಲಿ ಯಾವುದೇ ಸಂಶಯನೇ ಇಲ್ಲ. ನೀವು ಪ್ರಯತ್ನ ಮಾಡಬೇಕಷ್ಟೆ. ಪ್ರಯತ್ನಂ ಸರ್ವಾರ್ಥ ಸಾಧನಂ. ಪ್ರಯತ್ನ ಪಟ್ಟರೆ ನಾವು ಯಾವುದನ್ನು ಬೇಕಾದರೂ ಸಾಧಿಸಬಹುದು. ಆದರೆ ನಾವು ಮಾಡ್ತಕ್ಕಂತಹ ವಿಧಿವಿಧಾನಗಳೇನಿದೆ ಅದನ್ನು ತಪ್ಪದೆ ನಾನು ಹೇಳ್ತಕ್ಕಂತಹ ರೀತಿಯಲ್ಲಿ ತಾವು ಪ್ರಯತ್ನ ಪಡಬೇಕಾಗ್ತದೆ. ಮೊದಲಿಗೆ ನಾವು ಈ ಉಪಾಯವನ್ನು ಮಾಡಬೇಕಾದ್ರೆ ನಮಗೆ ಬೇಕಾಗಿರ್ತಕ್ಕಂತಹ ವಸ್ತುಗಳೆಂದರೆ ಒಂದು ಮಣ್ಣಿನ ಪಾತ್ರೆ, ಚಿಕ್ಕದಾಗಿರ್ತಕ್ಕಂತಹ ಒಂದು ಮಣ್ಣಿನ ಪಾತ್ರೆ ಬೇಕು. ಹಾಗೆ ನೋಡಿ, ಹಳದಿ ಬಣ್ಣದಲ್ಲಿರ್ತಕ್ಕಂತಹ ಸ್ವಲ್ಪ ದಾರವಾಗಿರಬೇಕು. ನಿಮ್ಮ ಹತ್ರ ಹಳದಿ ಬಣ್ಣ ಇಲ್ಲ ಅಂತಂದರೆ ಬಿಳಿ ಬಣ್ಣದ ದಾರ ಇದ್ರೂ ಸರಿ, ಅದನ್ನು ಅರಿಶಿನ ಬೆರೆಸಿದಂತಹ ನೀರಲ್ಲಿ ಅಥವಾ ಅರಿಶಿನದಿಂದ ಬಿಳಿ ಒಂದು ದಾರವನ್ನು ಹಳದಿ ದಾರವನ್ನಾಗಿ ಮಾಡಿಕೊಳ್ಳಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಈ ಉಪಾಯವನ್ನು ಭಾನುವಾರ, ಮಂಗಳವಾರ ಮತ್ತು ಶುಕ್ರವಾರ, ವಾರದ 3 ದಿನಗಳಲ್ಲಿ ಭಾನುವಾರ, ಮಂಗಳವಾರ ಮತ್ತು ಶುಕ್ರವಾರ ದಿನಗಳಂದು ಸಂಜೆ 6:30 ನಂತರ, ನಾನು ಪ್ರತಿ ಬಾರಿಯೂ ಹೇಳ್ತೇನೆ, ಆದರೂ ಕರೆ ಮಾಡಿ ಅಥವಾ ಕಾಮೆಂಟ್ನಲ್ಲಿ ಗುರುಗಳೇ ಸಮಯ ತಿಳಿಸಿಲ್ಲ ಅಂತ ಹೇಳ್ತಾರೆ. ತಂತ್ರ ವಿಧಾನಗಳೇನಿದ್ರೂ ಸೂರ್ಯಾಸ್ತವಾದ ನಂತರ ಮಾಡಬೇಕು. ಭಾನುವಾರ, ಮಂಗಳವಾರ ಮತ್ತು ಶುಕ್ರವಾರ ಸಂಜೆ 6:30 ನಂತರ ನೀವು ಮಧ್ಯರಾತ್ರಿ 12ರ ಒಳಗಾಗಿ ಈ ಒಂದು ಉಪಾಯವನ್ನು ಯಾವುದೇ ಸಮಯದಲ್ಲಾದರೂ ಪ್ರಯತ್ನ ಮಾಡಬಹುದು. ಯಾವುದೇ ಸಮಯದಲ್ಲಾದರೆ ಮಧ್ಯಾಹ್ನ ಮಾಡ್ಬೋದಾ ಅಂತ ಕೇಳ್ತಾರೆ. ಪೂರ್ತಿ ವಿಡಿಯೋನ ನೋಡೋದಿಲ್ಲ, ವಿಡಿಯೋನ ಸ್ಕಿಪ್ ಮಾಡಿ ನೋಡೋದು. ತಂತ್ರವನ್ನು ಹೇಗೆ ಮಾಡಬೇಕು, ನಿಮಗೆ ಈ ಸಮಸ್ಯೆ ಇದ್ದರೆ ಖಂಡಿತವಾಗಲೂ ಪೂರ್ತಿ ವಿಡಿಯೋನ ನೋಡಿ ತಿಳ್ಕೊಳ್ಳಿ. ಹಾಗೆ ಈ ಸಮಯಗಳಲ್ಲಿ ಸಂಜೆ 6:30 ನಂತರ ಮಧ್ಯರಾತ್ರಿ 12 ಗಂಟೆ ಒಳಗ ಈ ಒಂದು ಮಧ್ಯಕಾಲದಲ್ಲಿ ನೀವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ನೀವು ಮಾಡಬೇಕಾಗಿರ್ತಕ್ಕಂಥದ್ದಿಷ್ಟೇ, ತುಂಬ ಸರಳವಾಗಿರ್ತದೆ. ಇಲ್ಲೇನು ಅಂದರೆ ಒಂದು ಮಣ್ಣಿನ ಪಾತ್ರೆ ಬೇಕು. ಆಗಲೇ ಹೇಳಿದಾಗೆ ಹಳದಿ ಬಣ್ಣದಲ್ಲಿರ್ತಕ್ಕಂತಹ ದಾರದ ಅಗತ್ಯ ಇರ್ತದೆ. ಈ ಒಂದು ಉಪಾಯವನ್ನು ಸ್ತ್ರೀಯರು ಪ್ರಯತ್ನ ಮಾಡಬಹುದು, ಪುರುಷರು ಸಹ ಪ್ರಯತ್ನ ಮಾಡಬಹುದು. ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ನಾವು ಸ್ತ್ರೀಯರಿಗಾಗಿ ಮಾಡಬಹುದಾ? ಸ್ತ್ರೀಯರಿಗಾಗಿ ಅಥವಾ ಪುರುಷರಿಗಾಗಿ ಯಾರು ಬೇಕಾದರೂ ಪ್ರಯತ್ನ ಮಾಡಬಹುದು. ಆದರೆ ನಾನು ಆಗಲೇ ಹೇಳಿದ್ದೇನೆ, ನಿಮಗೆ ಪರಿಚಯವಿಲ್ಲದ ಯಾವುದೇ ವ್ಯಕ್ತಿಯನ್ನ ಈ ವಿಧಾನದಲ್ಲಿ ನೀವು ನಿಮಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇರೋಲ್ಲ. ನಿಮ್ಮ ಕುಟುಂಬ ಸದಸ್ಯರಾಗಿರಬೇಕು ಅಥವಾ ನಿಮಗೆ ಪರಿಚಯಸ್ಥರಾಗಿರಬೇಕು, ನಿಮ್ಮ ಮಕ್ಕಳಾಗಿರಬೇಕು, ನಿಮ್ಮ ಸಂಬಂಧಿಕರಾಗಿರಬಹುದು, ಅಥವಾ ನಿಮ್ಮ ಪತಿ ಪತ್ನಿ, ನಿಮ್ಮ ಸ್ನೇಹಿತನಾಗಿರಬಹುದು, ನಿಮ್ಮ ಪ್ರೇಮಿಯಾಗಿರಬಹುದು. ಇಂಥವರಿಗೆ ಈ ಒಂದು ಉಪಾಯ ಅದ್ಭುತವಾದಂತಹ ಫಲವನ್ನು ಕೊಡ್ತದೆ. ಮೊದಲಿಗೆ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಳ್ಳಿ. ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ನಾವೀಗ ನೀರನ್ನು ತುಂಬಿಕೊಳ್ಳೋಣ. ಮಣ್ಣಿನ ಪಾತ್ರೆಯಲ್ಲಿ ನಾವು ನೀರನ್ನು ತೆಗೆದುಕೊಂಡಿದ್ದೇವೆ. ಹಾಗೆ ಈ ನೀರಿನಲ್ಲಿ ನಾವು ಸ್ವಲ್ಪ ಮಟ್ಟಿಗೆ ಈ ರೀತಿ ಅರಿಶಿನವನ್ನು ಬೆರೆಸೋಣ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ನೀರಿನಲ್ಲಿ ನಾವು ಅರಿಶಿನವನ್ನು ಬೆರೆಸಿದ್ದೇವೆ. ಮಣ್ಣಿನ ಪಾತ್ರೆ, ನೀರು ಮತ್ತು ಅರಿಶಿನವನ್ನು ನಿಮ್ಮ ಮುಂಭಾಗದಲ್ಲಿ ಇಟ್ಕೊಳ್ಳಿ. ಈ ಒಂದು ಉಪಾಯವನ್ನು ಮಾಡಬೇಕಾದ್ರೆ ನೀವು ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೋಬೇಕು. ಪೂರ್ವಕ್ಕೆ ಮುಖ ಮಾಡಿ ಕುಳಿತಿರಬೇಕು. ಹಾಗೆ ನೋಡಿ, ಈ ರೀತಿ ಹಳದಿ ಬಣ್ಣದಲ್ಲಿರ್ತಕ್ಕಂತಹ ದಾರವನ್ನು ತೆಗೆದುಕೊಳ್ಬೇಕು. ಎಷ್ಟರ ಮಟ್ಟಿಗೆ ಅಂತಂದರೆ ಈ ರೀತಿ ತಗೊಳ್ಳಿ. ನಿಮ್ಮ ಕೈಗೆ ಕಂಕಣವಾಗಿ ಈ ದಾರವನ್ನು ಕಟ್ಟಿಸ್ತಾರೆ. ಸೊ ಅಷ್ಟು ಉದ್ದ ನಿಮ್ಗೆ ಎಷ್ಟು ಅಗತ್ಯ ಇದೆ ಅಷ್ಟನ್ನು ತೆಗೆದುಕೊಳ್ಬೇಕು. ಇದಾದ ನಂತರ ನೋಡಿ, ಈಗ ಇಷ್ಟು ಉದ್ದ ತೆಗೆದುಕೊಂಡಿದ್ದೇವೆ. ನಾವಿಲ್ಲಿಗೆ ಅದಕ್ಕೆ ಕಟ್ ಮಾಡೋಣ. ಇದಾಯಿತು. ತುಂಬ ಸರಳವಾಗಿರೋ ಉಪಾಯ, ಯಾವುದೂ ಖರ್ಚಿರೋದಿಲ್ಲ. ಇದೆಲ್ಲವೂ ಸಹ ನೀವು ನಮ್ಮ ಮನೆಯಲ್ಲಿ ಸಿಗ್ತಕ್ಕಂತಹ ವಸ್ತುಗಳೇನಿದೆ ಇವುಗಳಲ್ಲೇ ನಾವು ಕೆಲವೊಂದು ಬಾರಿ ಖರ್ಚಿಲ್ಲದೆ ನಾವೇ ಮಾಡ್ಕೊಳ್ಬಹುದು. ಈ ರೀತಿ ದಾರವನ್ನು ತೆಗೆದುಕೊಳ್ಬೇಕು. ನೋಡಿ, ಈ ಅರಿಶಿಣದ ದಾರಕ್ಕೆ ನಾವು ಮಧ್ಯದಲ್ಲಿ, ಈ ದಾರದ ಮಧ್ಯಭಾಗದಲ್ಲಿ ಈ ರೀತಿ ಇಟ್ಕೊಳ್ಳಿ. ನೋಡಿ, 5 ಗಂಟೆ ಹಾಕಿ ಒಂದು ಎರಡೆರಡು ಅಂಗುಲ ಬಿಟ್ಟು 5 ಗಂಟೆಗಳು ಬರೋ ರೀತಿ ಮಾಡ್ಕೊಳ್ಬೇಕು. ನೋಡಿ, ನಾನು ನೋಡಿ ಇಲ್ಲಿ ನೋಡಿ ತೋರಿಸ್ತಾ ಇದ್ದೇನೆ ನೋಡಿ. ಈ ರೀತಿ ಒಂದಾಯಿತು. ಮತ್ತೆ ಸ್ವಲ್ಪ ಮುಂದೆ ಬನ್ನಿ ದಾರದಲ್ಲಿ ಹಾಗೆ, ಈಗ ಎರಡಾಗಿದೆ. 5 ಗಂಟೆಗಳನ್ನು ಮಾಡ್ಕೊಳ್ಳಿ. ತುಂಬ ಸರಳವಾಗಿರೋ ಉಪಾಯ.
ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಕುಟುಂಬ ಸದಸ್ಯರು ನಿಮಗೆ ಅನುಕೂಲವಾಗಿ ನಡ್ಕೊಳ್ಳೋದಕ್ಕೆ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಮಕ್ಕಳಿಗಾಗಿ ಮನೆಯಲ್ಲಿರ್ತಕ್ಕಂತಹ ತಂದೆ ತಾಯಿಗಳು ಸಹ ಅವರ ಮಕ್ಕಳ ಪರವಾಗಿ ನಾವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಮೊದಲು ತಂತ್ರವಿಧಾನಗಳನ್ನ ಪ್ರಯತ್ನ ಮಾಡುವಾಗ ಅವುಗಳ ಮೇಲೆ ನಮಗೆ ನಂಬಿಕೆ ಇರಬೇಕು. ನಂಬಿಕೆ ಇಲ್ಲದೆ ಯಾವುದೇ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಾರ್ದು. ನೋಡಿ, ನಾವೀಗ ಹಳದಿ ಬಣ್ಣದ ದಾರ ತೆಗೆದುಕೊಂಡಿದ್ದೇವೆ, ಮಧ್ಯದಲ್ಲಿ 5 ಗಂಟೆಗಳನ್ನು ಹಾಕಿದ್ದೇವೆ. ಈಗೇನು ಮಾಡಬೇಕು ಅಂದರೆ, ಈ ದಾರನ ನೀವು ಎಷ್ಟು ಉದ್ದ ತೆಗೆದುಕೊಂಡಿರಬೇಕು ಅಂತಂದರೆ, ಈ ರೀತಿ ನಿಮ್ಮ ಕೈಗೆ ನೀವು 3 ಸುತ್ತು ಬರುವ ರೀತಿ ಒಂದು ಕಂಕಣವನ್ನು ಕಟ್ಕೊಳ್ಬೇಕು. ಎರಡಾಯಿತು, ಹಾಗೆ 3 ಸುತ್ತು ಬರುವಷ್ಟು ಉದ್ದ ಇರಬೇಕು. ಈ ರೀತಿ ಈ ಥರ 3 ಸುತ್ತು ಹಾಕ್ಕೊಂಡು ನೀವು ಕೈಗೆ ನೀವು ಇದು ಬಿಟ್ಬಿಡಿ, ಇದು ಮಾತ್ರ ನೋಡಿ ಹಳದಿ ಬಣ್ಣದಲ್ಲಿರ್ತಕ್ಕಂಥದ್ದು ಮಾತ್ರ ಅಬ್ಸರ್ವ್ ಮಾಡಿ. ಈ ರೀತಿ 3 ಸುತ್ತು ಬರುವ ರೀತಿ ನೀವು ಗಂಟನ್ನು ಹಾಕ್ಕೊಳ್ಬೇಕು. ಬಹಳ ಸರಳವಾಗಿರ್ತದೆ. ನೀವು ಈ ರೀತಿ 3 ಸುತ್ತು ಹಾಕಿ ಇದನ್ನು ಗಂಟು ಹಾಕಿ ಮಾಡ್ಕೊತೀವಿ. ಈಗ ಈ ಕಂಕಣವನ್ನು ಕೈಯಲ್ಲಿ ಇಟ್ಕೊಂಡು ನಾವೇನು ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡಿದ್ದೇವೆ, ಬಲಗೈಯಲ್ಲಿ ಇಟ್ಕೊಳ್ಳಿ. ಈ ಒಂದು ಪಾತ್ರೆಯ ಬಾಯಿ ಏನಿದೆ ಇದನ್ನು ಮುಚ್ಚಿ ಈ ರೀತಿ ಪಾತ್ರೆ ಸಮೇತ ನೋಡಿ, ಅಬ್ಸರ್ವ್ ಮಾಡಿ, ಪಾತ್ರೆ ಇಲ್ಲಿದೆ. ನಾವು ಪಾತ್ರೆಯ ಬಾಯಿಯನ್ನು ಮುಚ್ಚಿ ಇದನ್ನು ಬಲಗೈಯಲ್ಲಿ ತೆಗೆದುಕೊಂಡಿದ್ದೇವೆ. ತೆಗೆದುಕೊಂಡು ಈ ಒಂದು ತಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಓಂ ನಮೋ ಭಗವತೆ ವಾಸುದೇವಾಯ ದೇವದತ್ತ ನಾಮೇನ ಸರ್ವಸ್ವಂ ವಶಂ ವಶಂ ಫಟ್ ಸ್ವಾಹ. ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೇನೆ. ಓಂ ನಮೋ ಭಗವತೆ ವಾಸುದೇವಾಯ ದೇವದತ್ತ ನಾಮೇನ ಸರ್ವಸ್ವಂ ವಶಂ ವಶಂ ಫಟ್ ಸ್ವಾಹ. ಈ ರೀತಿ ಮಂತ್ರವನ್ನು ತಾವು 58 ಬಾರಿ ಈ ಮಣ್ಣಿನ ಪಾತ್ರೆಯನ್ನು ಬಲಗೈಯಲ್ಲಿ ಇಟ್ಟಿರಬೇಕು. 58 ಬಾರಿ ಈ ಒಂದು ಮಂತ್ರವನ್ನು ಓದಬೇಕಾಗಿರ್ತದೆ. ಸಾಕಷ್ಟು ಜನ ಹೇಳ್ತಾರೆ, ಗುರುಗಳೇ ಮಂತ್ರವನ್ನು ಒಂದು ಹಾಳೆ ಮೇಲೆ ಬರ್ಕೊಂಡು ಅದನ್ನು ನೋಡಿಕೊಂಡು ಹೇಳಬಹುದಂತ. ಖಂಡಿತವಾಗ್ಲೂ ಮಂತ್ರವನ್ನು ನೀವು ಬಿಳಿ ಹಾಳೆ ಮೇಲೆ ಬರ್ಕೊಳ್ಳಿ, ಹಾಗೇನೆ ಅದನ್ನು ನೋಡಿಕೊಂಡು ಬಿಳಿ ಹಾಳೆಯನ್ನು ನೋಡ್ತಾ ಸಹ ನೀವು ಈ ಒಂದು ಮಂತ್ರವನ್ನು ಜಪಿಸ್ಬೋದಾಗಿರ್ತದೆ. 58 ಸಾರಿ ಮಂತ್ರವನ್ನು ಜಪಿಸ್ಬೇಕು. ಈಗ ನಾನು ನಿಮಗೆ ಬಿಳಿ ಹಾಳೆ ಮೇಲೆ ಆ ಒಂದು ಮಂತ್ರವನ್ನು ಬರೆದು ತೋರಿಸ್ತೇನೆ. ಸಾಕಷ್ಟು ಜನ ನೀವು ವಿಡಿಯೋ ಮಾಡುವಾಗ ಮಂತ್ರವನ್ನು ಬರೆದು ತೋರಿಸಿ ಗುರುಗಳೇ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ನಾನು ಬಿಳಿ ಹಾಳೆ ಮೇಲೆ ಮಂತ್ರವನ್ನು ಬರೆದಿದ್ದೇನೆ, ಒಂದು ಬಾರಿ ನೋಡಿಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ದೇವದತ್ತನಾಮೇನ ಸರ್ವಸ್ವಂ ವಶಂ ವಶಂ ಫಟ್ ಸ್ವಾಹ. 58 ಬಾರಿ ಈ ಮಂತ್ರವನ್ನು ತಾವು ಜಪ ಮಾಡಬೇಕಾಗುತ್ತದೆ.
ಮಣ್ಣಿನ ಪಾತ್ರೆ, ಬಾಯಿ ಮುಚ್ಚಿ ಪಾತ್ರೆಯನ್ನು ಬಲಗೈಯಲ್ಲಿ ಹಿಡಿದಿರಬೇಕು. ಈಗ ನಾವು 58 ಬಾರಿ ಮಂತ್ರ ಪಠನೆ ಮಾಡಬೇಕು. 58 ಬಾರಿ ಮಂತ್ರ ಪಠನೆ ಸಮಾಪ್ತಿಯಾದ ನಂತರ ಈ ಮಣ್ಣಿನ ಪಾತ್ರೆಯನ್ನು ನಿಮ್ಮ ಮನೆಯಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಇರಿಸಬೇಕು. ಈಶಾನ್ಯ ದಿಕ್ಕಿನ ಒಂದು ಮೂಲೆಯಲ್ಲಿ ಈ ಪಾತ್ರೆಯನ್ನು ಇಟ್ಟಿರಬೇಕು. ಯಾವತ್ತು ಮಾಡಿರಬೇಕು? ನೀವು ಭಾನುವಾರ ಪ್ರಯತ್ನ ಮಾಡಿದರೆ ಆ ಒಂದು ರಾತ್ರಿಯ ಮಟ್ಟಿಗೆ. ನೀವು ಈ ತಂತ್ರ ಮಾಡಿರ್ತಕ್ಕಂತಹ ನಂತರದ ದಿನ ಬೆಳಿಗ್ಗೆವರೆಗೂ ಸಹ ಈ ಪಾತ್ರವನ್ನು ನೀವು ಈ ಮಣ್ಣಿನ ಪಾತ್ರೆನ ಆ ಈಶಾನ್ಯ ದಿಕ್ಕಿನಲ್ಲೇ ಇಟ್ಟಿರಬೇಕು. ರಾತ್ರಿ ನಿದ್ರಿಸುವಂತಹ ಸಮಯದಲ್ಲೂ ಸಹ ಕಂಕಣವನ್ನು ತೆಗೆದಿರಬಾರ್ದು, ಕಂಕಣ ನಿಮ್ಮ ಕೈಯಲ್ಲೇ ಇರಬೇಕು. ನಂತರದ ದಿನ ಬೆಳಗ್ಗೆ ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡ ನಂತರ ಬೆಳಗ್ಗೆ ಈ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಬನ್ನಿ. ಹಾಗೆ ಈ ಒಂದು ಮಣ್ಣಿನ ಪಾತ್ರೆಯಲ್ಲಿ ನೋಡಿ, ನಾವು ಬಳಸಿರ್ತಕ್ಕಂಥದ್ದು ಕೇವಲ ಸ್ವಲ್ಪ ಮಟ್ಟಿಗೆ ನೀರು, ಹಾಗೆ ಸ್ವಲ್ಪ ಅರಿಶಿನ. ಈ ಪಾತ್ರೆಯನ್ನು ತೆಗೆದುಕೊಂಡು ಬನ್ನಿ. ನಿಮ್ಮ ಮನೆಯಿಂದ ಹೊರಗಡೆ ಬಂದು ಯಾವುದಾದ್ರೂ ನಿರ್ಜನ ಪ್ರದೇಶದಲ್ಲಿ, ನಿರ್ಜನ ಪ್ರದೇಶ ಅಂದರೆ ಜನಸಂಪರ್ಕ ಅಂದರೆ ಜನಸಂದಣಿ, ಯಾರು ಓಡಾಡದೇ ಇರತಕ್ಕಂತಹ ಸ್ಥಳ ಏನಿರ್ತದೆ, ಯಾರು ನಿಮ್ಮನ್ನು ಗಮನಿಸದೇ ಇರತಕ್ಕಂತಹ ಸ್ಥಳ ಏನಿರ್ತದೆ, ಅಂತಹ ಸ್ಥಳದಲ್ಲಿ ಈ ಒಂದು ಪಾತ್ರೆನ ಇದೇ ರೀತಿ ಒಡೆದ್ಬಿಡಿ. ಪಾತ್ರೆನ ಒಡೆದ್ಬಿಡಿ ಸಾಕಲ್ಲಿ. ಮಣ್ಣಿನ ಪಾತ್ರೆ ಅಲ್ವಾ, ಬ್ರೇಕ್ ಆಗಿಬಿಡುತ್ತೆ. ಪಾತ್ರೆಯನ್ನು ಒಡೆದ್ಬಿಟ್ಟು ಅದೇ ಸ್ಥಳದಲ್ಲಿ ನಿಮ್ಮ ಕೈಗೆ ಕಟ್ಟಿರ್ತಕ್ಕಂತಹ ಕಂಕಣವನ್ನು ಬಿಚ್ಚಿ, ಕಂಕಣವನ್ನು ಬಿಚ್ಚಿ ನೀವು ಎಲ್ಲಿ ಈ ಪಾತ್ರೆ ಒಡೆದಿರ್ತದೆ ಅಲ್ಲೇ ಒಂದು ಕಂಕಣವನ್ನು, ಹಳದಿ ದಾರದ ಮಾಡಿರ್ತಕ್ಕಂಥ ಒಂದು ಕಂಕಣವನ್ನು ಹಾಕ್ಬಿಟ್ಟು ನೀವು ಅಲ್ಲಿಂದ ನಿಮ್ಮ ಮನೆಗೆ ವಾಪಸ್ ಬರಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಈ ರೀತಿ ಉಪಾಯವನ್ನು ಮಾಡೋದ್ರಿಂದ ದಂಪತಿಗಳು, ಅದರಲ್ಲಿ ಪತಿ ಪತ್ನಿ ಇರಬಹುದು, ನಿಮ್ಮ ಕುಟುಂಬ ಸದಸ್ಯರು ಯಾರೇ ಇರಬಹುದು, ನಿಮ್ಮ ಮಾತಿಗೆ ಗೌರವ ಕೊಡ್ತಾರೆ. ನಿಮ್ಮ ಮಾತಿಗೆ ಗೌರವ ಕೊಟ್ಟು ನೀವು ಹೇಳಿದ ರೀತಿ ಆ ಒಂದು ವ್ಯಕ್ತಿಗಳು ನಡೆದುಕೊಳ್ತಾರೆ. ಮಕ್ಕಳು ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಹಾಗೆ ಇನ್ನೂ ಸಾಕಷ್ಟು ಜನ ದಂಪತಿಗಳು ಒಬ್ಬರಿಂದ ಒಬ್ಬರು ದೂರ ಆಗಿಬಿಟ್ಟಿರ್ತಾರೆ, ಅಂದರೆ ಡಿವೈಡ್ ಆಗಿಬಿಟ್ಟಿರ್ತಾರೆ. ಪತಿ ನನ್ನನ್ನು ಬಿಟ್ಟು ಹೋಗಿದ್ದಾರೆ ಅಂತ ಸಾಕಷ್ಟು ಜನ ಹೇಳ್ತಾರೆ, ಪತ್ನಿ ನನ್ನನ್ನು ಬಿಟ್ಟು ಹೋಗಿದ್ದಾರೆ ಅಂತ ಸಾಕಷ್ಟು ಜನ ಹೇಳ್ತಾರೆ. ನೀವು ಸಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ ನೋಡಿ. ಈ ರೀತಿ ಪ್ರಯತ್ನ ಮಾಡೋದ್ರಿಂದ ಏನಾಗುತ್ತಂದರೆ, ನಿಮ್ಮ ಪತಿ ನಿಮ್ಮನ್ನು ಬಿಟ್ಟು ದೂರ ಹೋಗಿದ್ರೆ ಅಥವಾ ನಿಮ್ಮ ಪತ್ನಿ ಬಿಟ್ಟು ನಿಮ್ಮನ್ನು ದೂರ ಹೋಗಿದ್ರೆ, ನಿಮ್ಮಿಂದ ದೂರ ಹೋಗಿದ್ದಂಥ ಸಂದರ್ಭದಲ್ಲಿ ಈ ಒಂದು ಉಪಾಯವನ್ನು ಮಾಡೋದ್ರಿಂದ ಯಾವ ರೀತಿ ಬದಲಾವಣೆ ಆಗುತ್ತೆ? ಹಾಗೆ ಬದಲಾವಣೆ ಎಂಬುದನ್ನು ಆ ವ್ಯಕ್ತಿಯ ಮನಸ್ಸಲ್ಲಿ ನಿಮ್ಮ ಆಲೋಚನೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ನಿಮ್ಮನ್ನು ನೋಡಬೇಕು ಅಥವಾ ನಿಮ್ಮೊಂದಿಗೆ ಮಾತಾಡಬೇಕು, ನಿಮ್ಮ ಆಲೋಚನೆಗಳು ಆ ವ್ಯಕ್ತಿ ಮನಸ್ಸಲ್ಲಿ ಬದಲಾವಣೆ ಅನ್ನೋದು ಅಲ್ಲಿ ಪ್ರಾರಂಭ ಆಗ್ತದೆ. ನಿಮ್ಮಿಂದ ದೂರ ಆಗಿರ್ತಕ್ಕಂತಹ ವ್ಯಕ್ತಿಗಳು ನಿಮಗೆ ಹತ್ತಿರವಾಗ್ತಾರೆ. ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಯಾರ್ಯಾರು ಪ್ರಯತ್ನ ಮಾಡಬಹುದು, ಯಾರಿಗಾಗಿ ಪ್ರಯತ್ನ ಮಾಡಬಹುದು ಅಂತ ಹೇಳಿದ್ದೇನೆ. ಕೊನೆಯಲ್ಲಿ ಒಂದು ವಿಚಾರ ಹೇಳ್ತೇನೆ. ಹೊಸದಾಗಿ ನಾನು ಚಾನಲ್ ನೋಡ್ತಕ್ಕಂಥವ್ರಿಗೆ ಮಾತ್ರ. ನಾವು ಮಂತ್ರವನ್ನು ಬರೆಯುವಾಗ ನಿಮಗೆ ಮಂತ್ರವನ್ನು ತೋರಿಸಿದಂತಹ ಹಾಳೆಯಲ್ಲಿ ದೇವದತ್ತ ಎಂಬಂಥ ಒಂದು ಪದವಿದೆ. ಮಂತ್ರ ಜಪ ಮಾಡುವಾಗ ಆ ದೇವದತ್ತ ಎಂಬ ಪದವನ್ನು ತೆಗೆದು ಅಲ್ಲಿ ನೀವು ಈ ಉಪಾಯವನ್ನು ಯಾವ ವ್ಯಕ್ತಿಗಾಗಿ ಮಾಡ್ತಾ ಇದ್ದೀರಾ ಆ ವ್ಯಕ್ತಿ ಹೆಸರನ್ನು ಸೇರಿಸಿರ್ಬೇಕು. ಇದು ನನ್ನ ಹಳೆಯ ವೀಕ್ಷಕರಾದರೆ ಅವ್ರಿಗೆಲ್ಲ ಗೊತ್ತೇ ಇರ್ತದೆ. ಮಂತ್ರವನ್ನು ಯಾವುದೇ ಒಂದು ಆಕರ್ಷಣಾ ತಂತ್ರಗಳು, ವಶೀಕರಣ ತಂತ್ರಗಳು ಹೇಳಿದಾಗ ದೇವದತ್ತ ಅಥವಾ ಅಮುಕಂ ಎಂಬ ಪದಗಳಿದ್ದಾಗ ಆ ಪದಗಳನ್ನು ತೆಗಿಬೇಕು, ಅಲ್ಲಿ ವ್ಯಕ್ತಿ ಹೆಸರನ್ನು ಸೇರಿಸಬೇಕು. ಸೊ ಈಗ ನಾನು ನಿಮಗೆ ತೋರಿಸಿರ್ತಕ್ಕಂತಹ ಮಂತ್ರ ಇಲ್ಲಿದೆ. ಈ ಮಂತ್ರವನ್ನು ತಾವು 58 ಬಾರಿ ಪಠನೆ ಮಾಡಬೇಕು ಅಂತ ಹೇಳಿದ್ದೇನೆ. ಈ ದೇವದತ್ತ ಎಂಬ ಪದವನ್ನು ತೆಗೆದು ಇಲ್ಲಿ ನಿಮ್ಮ ಪತಿ, ಪತ್ನಿ, ನಿಮ್ಮ ಪ್ರೇಮಿ, ನಿಮ್ಮ ಮಕ್ಕಳಿರಬಹುದು, ನಿಮ್ಮ ಸೋದರ ಸೋದರಿ, ಯಾರಿಗಾಗಿ ಈ ಉಪಾಯವನ್ನು ಪ್ರಯತ್ನ ಮಾಡ್ತಿದ್ದೀರಿ ಆ ವ್ಯಕ್ತಿ ಹೆಸರನ್ನು ಈ ಸ್ಥಳದಲ್ಲಿ ಸೇರಿಸಿ ಈ ಮಂತ್ರವನ್ನು ಜಪ ಮಾಡಬೇಕು. ಹಾಗೆ ಸಾಕಷ್ಟು ಜನ ಕೇಳ್ತಕ್ಕಂತಹ ಒಂದು ಸಂದೇಹ ಏನಂತಂದ್ರೆ, ಗುರುಗಳೇ 2 ಅಥವಾ 3 ವ್ಯಕ್ತಿಗಳನ್ನು ಒಟ್ಟಿಗೆ ಪ್ರಯತ್ನ ಮಾಡಬಹುದಾ? ಅಂದರೆ ಈಗ ಸಾಕಷ್ಟು ಮನೆಗಳಲ್ಲಿ ನಮ್ಗೆ 2 ಮಕ್ಕಳಿದ್ದಾರೆ, ಇಬ್ಬರು ನನ್ನ ಮಾತು ಕೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಸೊ ಈ ಒಂದು ಉಪಾಯದಲ್ಲಿ ಒಬ್ಬ ವ್ಯಕ್ತಿಗಾಗಿ ಮಾಡ್ತಕ್ಕಂಥ ಅವಕಾಶವೇ ಇರ್ತದೆ. ಒಬ್ಬ ವ್ಯಕ್ತಿಗಾಗಿ ಪ್ರಯತ್ನ ಮಾಡ್ತಾ ಬನ್ನಿ. ಮುಂದಿನ ದಿನಗಳಲ್ಲಿ ಇನ್ನೊಬ್ಬ ವ್ಯಕ್ತಿಯ ಮೇಲೂ ಸಹ ನೀವು ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ವೀಕ್ಷಕರೇ, ಒಂದು ನಿಮಿಷ ಹಾಗೆ ಹೋಗ್ತಾ ಇದ್ದೀರಾ, ಪ್ರತಿಯೊಬ್ಬರು ಹಾಗೆ ಹೋಗಬೇಡಿ ದಯವಿಟ್ಟು. ವಿಡಿಯೋವನ್ನು ಲೈಕ್ ಮಾಡೋದ್ರಿಂದ ಬಹಳಷ್ಟು ಜನಗಳಿಗೆ ಆ ವಿಡಿಯೋ ತಲುಪಲಿಕ್ಕೆ ಅವಕಾಶವಿರ್ತದೆ. ಸೊ ದಯವಿಟ್ಟು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮಗೆ ಈ ಸಮಸ್ಯೆ ಇಲ್ವಾ, ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೋ ಅಥವಾ ಬಂಧುಗಳೊಂದಿಗೋ ಈ ವಿಚಾರವನ್ನು ಶೇರ್ ಮಾಡಿಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇದರಿಂದ ಇದೇ ರೀತಿ ಸಮಸ್ಯೆಯಲ್ಲಿರ್ತಕ್ಕಂತಹ ಯಾರೋ ಒಬ್ಬರಿಗಾದರೂ ಸಹ ಈ ಮಾಹಿತಿ ತಲುಪಿ ಅವರು ಈ ಒಂದು ತಂತ್ರ ವಿಧಾನವನ್ನು ಬಳಸಲಿಕ್ಕೆ ನೀವು ಸಹ ನನ್ನೊಂದಿಗೆ ಸಹಕಾರ ಕೊಟ್ಟ ಹಾಗಿರ್ತದೆ. ಹೊಸದಾಗಿ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಟ್ರಿ. ಇದೇ ರೀತಿ ತಂತ್ರವಿಧಾನಗಳು ಬಹಳಷ್ಟು ತಿಳಿಸ್ಕೊಡ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.